ಓಯ್, ನಾಮ್ ಕ್ಯಾ ತುಮಾರಾ? हाँ, इधर खाना खाना दे मेरा. ನೀರು ಕುಡ್ಕೊಂಡು ಊಟ ಕೊಡ್ತೀನಿ ಬಾ. ನಾನು ಬಾಯಲ್ಲಿ ಊಟ ಕೊಡ್ತೀನಿ ಬಾರ ಇಲ್ಲಿ. ಬಾಯಲ್ಲಿ ಊಟ ಕೊಡ್ತೀನಿ ಬಾ. ತುಮಕೂರು ಹೈವೇಲಿ ಬರ್ತಾ ಇದ್ದೆ, ಬಹಳ ಬೇಜಾರಾಯ್ತು. ಕಸ ಅದು, ಕಸದೊಳಗಡೆ ಅನ್ನನ ಹುಡ್ಕೊಂಡು ತಿಂತಾ ಇದ್ರು. ಬಹಳ ನೋವಾಗೋಯ್ತು ಮನ್ಸಿಗೆ. ನಾನು ನೋಡ್ದೆ, ನೋಡ್ಬಿಟ್ಟು ನನಗೇನೋ ಹುಡುಕ್ತಾ ಇದ್ದಾನೆ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೆ. ಸೊ ಅದನ್ನ ತಗೊಂಡು ಊಟ ಮಾಡ್ಬಿಟ್ಟ ಅವನು. ನಂಗೆ ತುಂಬಾ ತುಂಬಾ ಬೇಜಾರಾಯ್ತು. ಈ ತರ ದೃಶ್ಯ ನೋಡೋಕೆ ನನ್ನ ಹೊಟ್ಟೆ ಕರಳೆಲ್ಲ ಕಿತ್ಕೊಂಡ್ ಬಂದಂಗಾಯ್ತು. ಮನ್ಸು ಒಂಥರ ಬಹಳ ಬೇಜಾರಾಗೋಯ್ತು. ಊಟಕ್ಕೋಸ್ಕರ ಎಷ್ಟು ಕಷ್ಟ ಇದೆ. ಒಂದು ತುತ್ತು ಅನ್ನನ ಕಸದೊಳಗಡೆ ಹುಡುಕಿ ತಿಂತಾ ಇದ್ದಾನೆ ಅಂದ್ರೆ ಆ ವ್ಯಕ್ತಿ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೇಕು. ನಿಜವಾಗ್ಲೂ ಬಹಳ ಬೇಜಾರಾಯ್ತು. ಹಾಗಾಗಿ ಅವನ ರಕ್ಷಣೆ.
ಸ್ನೇಹಿತರೆ, ನಾವು ಚೆಲ್ಲೋ ಅನ್ನನ ಉಳಿಸೋ ಪ್ರಯತ್ನ ಮಾಡಿದರೆ ಎಲ್ಲೋ ಒಂದು ಕಡೆ ಎಷ್ಟೋ ಹಸಿದಂಥ ಜೀವಗಳಿಗೆ ಒಂದು ಒಪ್ಪತ್ತಿನ ಊಟಕ್ಕಾದರೂ ಆಗುತ್ತೆ ಅಲ್ವಾ?
ಒಂದು 20 ಶರ್ಟ್ ಮೇಲಿದೆ. ಯಾರಿಗಾರ ಬೇಕಂದ್ರೆ ನನ್ನ ನಂಬರ್ ಫೋನ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆತ ಮನೆಯಿಂದ ತಪ್ಪಿಸ್ಕೊಂಡು ಬಂದಿದ್ದಾನ ಅಥವಾ ಮಾನಸಿಕ ಅಸ್ವಸ್ಥನ ಸರಿಯಾಗಿ ಗೊತ್ತಿಲ್ಲ. ಈ ವಿಡಿಯೋ ಶೇರ್ ಮಾಡೋದ್ರಿಂದ ಅವ್ರ ಮನೆಯವರಿಗೆ ತಲುಪಿ ಆತ ಅರೆ ಹುಚ್ಚನಂಗೆ ರೋಡಲ್ಲಿ ಅಲ್ಕೊಂಡು ಎಲ್ಲೋ ಬಿದ್ದಿರೋ ಊಟ ತಿನ್ಕೊಂಡು ಅಲ್ದಾಡ್ತಿದ್ದಾನೆ. ಸೊ ನೀವು ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ಅವ್ರನ್ನ ಮನೆಗೆ ಸ್ವಲ್ಪ ಸೇರ್ಸೋದಕ್ಕೆ ನಂಗೆ ತುಂಬ ಹೆಲ್ಪ್ ಆಗುತ್ತೆ.